ಸ್ವಚ್ಛ ವಾಹಿನಿ ನೌಕರರ ವಿವಿಧ ಬೇಡಿಕೆಗಳ ಈಡೇರಿಕೆಗೆ ಆಗ್ರಹಿಸಿ ಜಿಲ್ಲಾ ಪಂಚಾಯತ್ ಕಚೇರಿ ಮುಂಭಾಗ ಅನಿರ್ದಿಷ್ಟಾವಧಿ ಪ್ರತಿಭಟನೆಗೆ ಚಾಲನೆ ನೀಡಲಾಯಿತು. ಇನ್ನು ಮಂಗಳವಾರ ಮಧ್ಯಾಹ್ನ ಒಂದು ಗಂಟೆಗೆ ಕರ್ನಾಟಕ ರಾಜ್ಯ ಸ್ವಚ್ಛ ವಾಹಿನಿ ಆಟೋ ಡ್ರೈವರ್ ಮತ್ತು ಸಹಾಯಕರ ಸಂಘಟನೆ ವತಿಯಿಂದ ಈ ಒಂದು ಅನಿರ್ದಿಷ್ಟಾವಧಿ ಪ್ರತಿಭಟನೆಗೆ ಚಾಲನೆ ನೀಡಿದ್ದು, ಜಿಲ್ಲೆಯ ನಾನಾ ಭಾಗದಿಂದ ಬಂದಂತಹ ಸ್ವಚ್ಛ ವಾಹಿನಿ ಆಟೋ ಡ್ರೈವರ್ ಮತ್ತು ಸಹಾಯಕರು ಈ ಒಂದು ಅನಿರ್ದಿಷ್ಟಾವಧಿ ಪ್ರತಿಭಟನೆಯಲ್ಲಿ ಪಾಲ್ಗೊಂಡಿದ್ದು, ಸ್ವಚ್ಛ ವಾಹಿನಿಯ ನೌಕರರನ್ನು ಪಂಚಾಯಿತಿ ನೌಕರರೆಂದು ಪರಿಗಣಿಸಬೇಕು, ಪಂಚಾಯಿತಿಯಲ್ಲಿ ಹಾಜರಾತಿ ಬುಕ್ ನೀಡಬೇಕು, ಸರ್ಕಾರ ನಿಗದಿಪಡಿಸಿರುವ ವೇತನ ಹಾಗೂ ಬಾಕಿ ವೇತನ ಜಾರಿ ಮಾಡಬೇಕು, ಪಂಚಾಯಿತಿಗಳಲ್ಲಿ ಗುರುತಿನ ಚೀಟಿ ನೀಡಿ ಪ್ರತಿ ತಿಂಗಳು ವೇತನ ಜಾರಿ ಮಾಡಬೇಕು, ಸ್ವಚ್ಛ ವಾಹಿನಿ ತರಬೇತಿ ಪಡೆದ ಎಲ್ಲ ಆಟೋ ಚಾಲಕರಿಗೆ ಕೂಡಲೇ ಆಟೋ ನೀಡಿ ತರಬೇತಿ ಪಡೆದ ಎಲ್ಲರಿಗೂ ಕೆಲಸ ನೀಡಬೇಕು, ಇನ್ನು ಪ್ರತಿ ತಿಂಗಳು ಉಚಿತ ಆರೋಗ್ಯ ತಪಾಸಣೆ ಮಾಡಿಸಬೇಕು ಹಾಗೂ ಕೆಲಸ ಮಾಡುವಾಗ ಗ್ಲೌಸ್ ಮತ್ತು ಮಾಸ್ಕ್ ಅನ್ನು ನೀಡಬೇಕೆಂದು ಒತ್ತಾಯಿಸಿ ಈ ಒಂದು ಅನಿರ್ದಿಷ್ಟಾವಧಿ ಪ್ರತಿಭಟನೆಗೆ ಚಾಲನೆ ನೀಡಿದ್ದು, ಬೇಡಿಕೆ ಈಡೇರುವವರೆಗೂ ಕೂಡ ಪ್ರತಿಭಟನೆ ಮುಂದುವರಿಸುವುದಾಗಿ ನೌಕರರು ಎಚ್ಚರಿಕೆ ನೀಡಿದ್ದಾರೆ.
ವೇತನ ಕೊಡಲೇಬೇಕು, ಎಲ್ಲರಿಗೂ ಸಮಾನ ವೇತನ ಕೊಡಲೇಬೇಕು, ಹದಿನೈದನೇ ಹಣಕಾಸಿನಲ್ಲಿ ವೇತನ ಕೊಡಲೇಬೇಕು, ತರಬೇತಿ ಪಡೆದ ಎಲ್ಲರಿಗೂ ಆಟೋಗಳನ್ನು ಕೊಡಲೇಬೇಕು, ಮೇಲ್ದಂಡೆ ಯೋಜನೆ ಜಾರಿಯಾಗಲೇಬೇಕು, ಬರ ಪರಿಹಾರ ಕಾಮಗಾರಿಗೆ ಪ್ರಾರಂಭ ಆಗಲೇಬೇಕು. ಪಂಚಾಯತಿಗೆ ಹೇಳಿ ಧಿಕ್ಕಾರ, ಉದ್ಯೋಗ ಖಾತ್ರಿ ಬಡವರಿಗೆ ಕೊಡದಿರೋ ಜಿಲ್ಲಾ ಪಂಚಾಯತಿಗೆ ಹೇಳಿ ಧಿಕ್ಕಾರ. ಏನೇ ಬರಲಿ, ಏನೇ ಬರಲಿ.
ಏನೇ ಬರಲಿ, ಸ್ವಚ್ಛ ವಾಹಿನಿ ನೌಕರರನ್ನು ಪಂಚಾಯಿತಿ ನೌಕರ ಪಂಚಾಯಿತಿಗಳಲ್ಲಿ ಹಾಜರಿ ಪುಸ್ತಕ ನೀಡಲೇಬೇಕು. ಸರ್ಕಾರ ನಿಗದಿಪಡಿಸಿರುವ ವೇತನ ಜಾರಿ ಮಾಡಲೇಬೇಕು. ಪಂಚಾಯಿತಿ ಹೋರಾಟ ಎಲ್ಲಿಯವರೆಗೂ ಹೋರಾಟ? ಜಿಂದಾಬಾದ್ ಜಿಂದಾಬಾದ್. ಸರ್ಕಾರ ಅಂತೆ, ಸರ್ಕಾರ ಅಂತೆ, ಸರ್ಕಾರ. ಕಾನೂನು.